ಜೀವನ ಸಂಗಾತಿ ಅಧ್ಯಾಯ 8. ಇಲ್ಲ ಸರ್, ಇದೇ ಮೊದಲ ಕಂಪನಿ. ಇಲ್ಲಿ ಕೆಲಸ ಸಿಗಲಿಲ್ಲ ಅಂದರೆ ಬೇರೆ ಕಡೆ ಟ್ರೈ ಮಾಡ್ತೀನಿ ಅಂತ ಹೇಳಿದ್ಲು ಆರುಷಿ. ನಾನು ನಿನ್ನ ಬಿಟ್ಟರೆ ತಾನೇ ನೀನು ಬೇರೆ ಕಂಪ್ನಿಗೆ ಹೋಗೋಕೆ ಸಾಧ್ಯ ಅಂತ ಮನದಲ್ಲೇ ಹೇಳ್ಕೊಂಡೋನು, ಓಕೆ, ನಾಳೆಯಿಂದನೇ ನೀವು ಕೆಲಸಕ್ಕೆ ಜಾಯ್ನ್ ಆಗಿ, ಏನು ಮಾಡಬೇಕು ಅಂತ ನನ್ನ ಅಸಿಸ್ಟೆಂಟ್ ವಿಕ್ರಮ್ ನಿಮಗೆ ಗೈಡ್ ಮಾಡ್ತಾನೆ. ಹಾಗೆ ಇನ್ನೊಂದು ಮುಖ್ಯವಾದ ವಿಷಯ ಆರುಷಿ, ನಿಮಗೆ ಇದು ಮೊದಲನೇ ಕೆಲಸ ಆಗಿರೋದ್ರಿಂದ ಸಾಧ್ಯವಾದಷ್ಟು ಬೇಗ ಕೆಲಸವನ್ನು ಕಲ್ತ್ಕೊಳ್ಳಿ ಅಂತ ಹೇಳಿ ಅವಳಿಗೆ ಶೇಕ್ ಹ್ಯಾಂಡ್ ಮಾಡಿ ಅಲ್ಲಿಂದ ಹೋದ ಅಲೋಕ್. ವಾವ್, ನಂಗೆ ಜಾಬ್ ಕನ್ಫರ್ಮ್ ಆಯಿತು ಅಂತ ನಿಂತಲ್ಲೇ ಕುಣಿದ್ಲು ಆರುಷಿ. ತನ್ನ ಕ್ಯಾಬಿನ್ಗೆ ಬಂದ ಅಲೋಕ್ ವಿಕ್ರಮ್ನನ್ನ ಕ್ಯಾಬಿನ್ಗೆ ಒಳಗಡೆ ಬರೋಕೆ ಹೇಳ್ದ. ಹೇಳು ಆಲು ಅಂತ ಕೇಳ್ದ ವಿಕ್ರಮ್. ನಾನು ನಿನಗೆ ಆಕ್ಸಿಡೆಂಟ್ ಮಾಡಿದ ಹುಡುಗಿಯನ್ನು ಹುಡ್ಕೋದಕ್ಕೆ ಹೇಳಿದ್ದೆ ಅಲ್ವಾ? ಆ ಹುಡುಗಿಯನ್ನು ಹುಡ್ಕೋದನ್ನು ನಿಲ್ಲಿಸು. ಯಾಕಂದರೆ ಇನ್ನು ಮುಂದೆ ಅವಳೇ ನನ್ನ ಪರ್ಸ್ನಲ್ ಅಸಿಸ್ಟೆಂಟ್, ಅಂದರೆ ನನ್ನ PA ಆಗಿದ್ದಾಳೆ ಅಂತ ಹೇಳ್ದ ಅಲೋಕ್. ವಾಟ್ ಅಂತ ಆಶ್ಚರ್ಯದಲ್ಲಿ ಕೇಳ್ದ ವಿಕ್ರಮ್. ಹೌದು ವಿಕ್ಕಿ, ಇವತ್ತು ಅವಳು ಇಂಟರ್ವ್ಯೂಗೆ ಬಂದಿದ್ಲು. ನಾನೇ ಅವಳನ್ನು ನನ್ನ ಪರ್ಸನಲ್ ಅಸಿಸ್ಟೆಂಟಾಗಿ ಇಂಟರ್ವ್ಯೂ ಮಾಡಿ ತಗೊಂಡಿದ್ದೀನಿ. ಅವಳನ್ನು ಟ್ರೈನ್ ಮಾಡು ಸಾಕು ಅಂತ ಹೇಳ್ದ ಅಲೋಕ್. ಓಹೋ, ಹಾಗಾದರೆ ಆ ಹುಡುಗಿಗೆ ಆಕ್ಸಿಡೆಂಟ್ ಮಾಡಿದ್ದು ನೀನೇ ಅಂತ ಹೇಳಿ ಸಾರಿ ಕೇಳಿದ್ಯಾ? ಹೇಗಿತ್ತು ಅವಳ ರಿಯಾಕ್ಷನ್? ಏನಾದರೂ ಹೇಳಿದ್ಲಾ? ಕೇಳ್ದ ವಿಕ್ರಮ್. ಸದ್ಯಕ್ಕೆ ನಾನು ಆ ವಿಷಯವನ್ನು ಅವಳ ಹತ್ರ ಹೇಳಿಲ್ಲ ಕಣೋ. ಯಾಕಂದರೆ ಮೊದಲು ಅವಳು ನಮ್ಮ ಕಂಪನಿಯಲ್ಲಿ ಜಾಯಿನ್ ಆಗಿ PA ಆಗಿ ಕೆಲಸವನ್ನು ಕಲಿತ್ಕೊಳ್ಳಿ, ನಂತರ ಸಮಯ ನೋಡಿಕೊಂಡು ನಾನೇ ಅವಳಿಗೆ ಹೇಳ್ತೀನಿ. ಯಾಕಂದರೆ ಆಕ್ಸಿಡೆಂಟ್ ಮಾಡಿದ ನಂತರ ಅವಳ ಜೊತೆಯೇ ಅವಳಿಗೆ ಎಚ್ಚರ ಆಗೋವರೆಗೂ ಇದ್ದು ಅವಳ ಯೋಗಕ್ಷೇಮವನ್ನು ವಿಚಾರಿಸ್ಕೊಂಡಿದ್ರೆ ನನಗೂ ಮನುಷ್ಯತ್ವ ಇದೆ ಅಂತ ಕ್ಷಮಿಸ್ತಾ ಇದ್ಲು. ಆದರೆ ನಾನು ಒಂದು ಮೀಟಿಂಗೋಸ್ಕರ ಅವಳನ್ನು ಮರೆತು ಡಾಕ್ಟರ್ ಹತ್ರ ದುಡ್ಡು ಕೊಟ್ಟು ಬಂದಿದ್ದು ನನ್ನದೇ ತಪ್ಪು. ಅದನ್ನು ಯಾವುದೇ ಹುಡುಗಿಯಾದರೂ ಅಷ್ಟು ಸುಲಭವಾಗಿ ತಗೋತಾ ಇರ್ತಾ ಇಲ್ಲ. ನನಗೆ ಅನಿಸೋ ಪ್ರಕಾರ ಆ ಹುಡುಗಿಗೆ ದುಡ್ಡಿನ ಆಸೆ ಇರಲಿಕ್ಕಿಲ್ಲ. ಅವಳು ಸಂಬಂಧಗಳಿಗೆ ಹೆಚ್ಚಾಗಿ ಬೆಲೆ ಕೊಡ್ತಾಳೆ ಅಂತ ಅನಿಸುತ್ತೆ. ಅದಕ್ಕೋಸ್ಕರನೇ ನಾನು ಅವಳಿಂದ ಈ ವಿಷಯವನ್ನು ಸದ್ಯದ ಪರಿಸ್ಥಿತಿಲಿ ಮುಚ್ಚಿಟ್ಟಿದ್ದೀನಿ. ಸಮಯ ನೋಡಿಕೊಂಡು ನಾನೇ ಹೇಳ್ತೀನಿ ಅಂತ ಹೇಳ್ದ ಅಲೋಕ್. ಯಾವ ಹುಡುಗಿ ಬಗ್ಗೆನೂ ಅಷ್ಟು ಸುಲಭವಾಗಿ ಜಡ್ಜ್ಮೆಂಟ್ ಕೊಡೋನಲ್ಲ. ಆದರೂ ಈ ಹುಡುಗಿ ಬಗ್ಗೆ ಇಷ್ಟೆಲ್ಲ ಮಾತಾಡ್ತಾ ಇದ್ದಾನೆ ಅಂದರೆ ಆ ಹುಡುಗಿ ನಿಜಕ್ಕೂ ಸ್ಪೆಷಲ್ ಹುಡುಗಿಯೇ ಆಗಿರ್ತಾಳೆ. ಏನಾದರೂ ಆಗಲಿ, ಇವನಿಗೆ ಜೀವನದಲ್ಲಿ ಒಂದೊಳ್ಳೆ ಹುಡುಗಿ ಸಂಗಾತಿಯಾಗಿ ಸಿಕ್ಕರೆ ಅದೇ ನನ್ನ ಅದೃಷ್ಟವೂ ಕೂಡ ಅಂತ ಅಂದ್ಕೊಂಡೋನು ಅಲೋಕ್ ಎದುರಿಗೆ ಓಕೆ ಬಾಸ್, ನಿಮ್ಮ ಆಜ್ಞೆ ಅಂತ ನಾಟಕೀಯವಾಗಿ ಹೇಳಿ ಅಲ್ಲಿಂದ ಹೋದ ವಿಕ್ರಮ್.
ಮನೆಗೆ ಬಂದ ಆರುಷಿ ದೇವರ ಮುಂದೆ ದೀಪ ಹಚ್ಚಿದ್ಲು. ವಿಭಾಗೋಸ್ಕರ ಕಾಯ್ತಾ ಕೂತ್ಕೊಂಡ್ಲು. ವಿಭಾ ಮನೆಗೆ ಬಂದ ತಕ್ಷಣವೇ ಅವಳಿಗೆ ಕೂರೋಕ್ಕೂ ಬಿಡದೆ ಅವಳನ್ನು ತಬ್ಬಿಕೊಂಡು ಕುಣಿದಾಡಿದ್ಲು ಆರುಷಿ. ವಿಭಾ, ನಂಗೆ ಕೆಲಸ ಸಿಕ್ತು ಅಂತ ಮತ್ತಷ್ಟು ಖುಷಿಯಾಗಿ ವಿಭಾ ಹತ್ರ ಹೇಳ್ಕೊಂಡ್ಲು ಆರುಷಿ. ಓಕೆ, ಕೂಲ್ ಕೂಲ್ ಆಶಿ, ನಂಗೆ ಮೊದಲೇ ತಿಳಿದಿತ್ತು ನೀನು ಈ ಕೆಲಸವನ್ನು ಗಿಟ್ಟಿಸ್ಕೋತೀಯಾ ಅಂತ. ಆ ನಂಬಿಕೆ ಕೂಡ ನಂಗೆ ಮೊದಲೇ ಇತ್ತು, ಅದನ್ನು ಮತ್ತೊಮ್ಮೆ ಪ್ರೂವ್ ಮಾಡಿದೆ ಆಶಿ ಅಂತ ಆರುಷಿಯನ್ನು ಹಗ್ ಮಾಡಿದ್ಲು Vibha. Okay baby, congratulations once again. ಹಾಗೆ ಬೇಗ ಬೇಗ ರೆಡಿಯಾಗು, ಇಬ್ಬರು ಶಾಪಿಂಗ್ಗೆ ಹೋಗೋಣ ಅಂತ ವಾಶ್ರೂಮ್ನತ್ತ ನಡೆದ್ಲು ವಿಭಾ. ವಿಭಾ, ಅದು ಶಾಪಿಂಗ್ ಬೇಕೇನೆ ಇವಾಗ? ನನ್ನ ಹತ್ರ ಇರೋ ಬಟ್ಟೆಗಳಲ್ಲೇ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ. ಯಾಕಂದರೆ ಮುಂದಿನ ತಿಂಗಳು ನನಗೆ ಸಂಬಳ ಬಂದಾಗ ಬಟ್ಟೆ ತೊಗೊಂಡ್ರೆ ಆಗಲ್ವೇನೆ ಕೇಳಿದ್ಲು ಆರುಷಿ. ಯಾಕಂದರೆ ಆರುಷಿನ ಅವಳ ವೈಶಾಲಿ ಚಿಕ್ಕಮ್ಮ ಮನೆಯಿಂದ ಆಚೆ ಹಾಕಿದ ತಕ್ಷಣ ಹಿಂದೆ ಮುಂದೆ ಯೋಚನೆ ಮಾಡದೆ ವಿಭಾಳ ಮನೆಗೆ ಕರ್ಕೊಂಡು ಬಂದು ಇರಿಸ್ಕೊಂಡ್ಲು. ಅದರ ಜೊತೆಗೆ ಊಟ, ಬಟ್ಟೆ, ವಾಸ ಪ್ರತಿಯೊಂದಕ್ಕೂ ವಿಭಾಳನ್ನೇ ಅವಲಂಬಿಸೋದು ಆರುಷಿಯ ಸ್ವಾಭಿಮಾನಕ್ಕೆ ಪೆಟ್ಟು ಕೊಡುವಂತೆ ಆಗಿತ್ತು. ಅವಳ ಹತ್ತಿರ ಬಂದ ವಿಭಾ ಅವಳ ಎರಡೂ ಭುಜಗಳ ಮೇಲೆ ಕೈ ಇಟ್ಟೋಳು, ಓಹೋ my dear ಹನಿ, ನಮ್ಮದು ಕಾರ್ಪೊರೇಟ್ ಕಂಪ್ನಿ. ನೀನು ಮನೆಯಲ್ಲಿ ಹಾಕೋ ಹಾಗೆ ಬಟ್ಟೆಗಳನ್ನೆಲ್ಲ ಹಾಕೋದು ಅಥವಾ ಸಿಂಪಲ್ ಆಗಿರೋ ಬಣ್ಣ ಮಾಸಿದ ನಿನ್ನ ಕುರ್ತಾ ಹಾಕ್ಕೊಂಡು ಆಫೀಸ್ಗೆ ಹೋದರೆ ಏನು ಚಂದ ಹೇಳು? ಅಲ್ಲಿರೋರು ನಿನ್ನನ್ನು ನೋಡಿಕೊಂಡು ಆಡ್ಕೋತಾರೆ ಅಷ್ಟೆ. ಅದು ನಿಂಗೆ ಚೆನ್ನಾಗಿ ಕಾಣಿಸುತ್ತಾ? ಅಥವಾ ನನ್ನ ಮುಂದೆ ಹಾಗೆಲ್ಲ ಆಡ್ಕೊಂಡ್ರೆ ನಿನ್ನ ಫ್ರೆಂಡಾಗಿ ನಿನ್ನನ್ನು ಹಾಗೆ ಬಿಡೋಕ್ಕೂ ಆಗತ್ತಾ? ನಾನು ನಿನ್ನನ್ನು ಕಾಪಾಡ್ಕೊಳ್ಳೋದು ನನ್ನ ಕರ್ತವ್ಯ ಕಣೆ. ಸೊ my dear bestie, ನೀನು ಈಗ ಬೇರೆ ವಿಧಿ ಇಲ್ಲದೆ ನನ್ನ ಜೊತೆ ಶಾಪಿಂಗ್ಗೆ ಬರಲೇಬೇಕು. ಯಾಕಂದರೆ ನಿನ್ನ ಬಣ್ಣ ಮಾಸಿದ ಬಟ್ಟೆಗಳು ಯಾವುದೂ ಕೂಡ ನಿಂದಲ್ಲ ಅನ್ನೋದು ಚಿಕ್ಕವಳಿದ್ದಾಗಿಂದಾನು ನನಗೆ ತಿಳಿದಿರೋ ವಿಷಯನೇ. ನಿನಗೆ ಅಂತ ಒಂದು ಹೊಸ ಕರ್ಚೀಫ್ ಕೂಡ ನಿನ್ನ ಚಿಕ್ಕಮ್ಮ ಕೊಡಿಸ್ಲಿಲ್ಲ. ಎಲ್ಲ ಬಟ್ಟೆಗಳನ್ನು ನಿನ್ನ ತಂಗಿ ಹಾಕಿ ಉಪಯೋಗಿಸಿ ಅದು ಹಳೆಯದಾದ ನಂತರವೇ ನಿನಗೆ ಕೊಡ್ತಾ ಇದ್ದಿದ್ದು. ಇನ್ನು ಮುಂದೆ ಆದರೂ ನಿನ್ನ ಸ್ವಂತಕ್ಕೋಸ್ಕರ ಏನಾದರೂ ಮಾಡ್ಕೊ ಅಂತ ಹೇಳಿ ಅವಳ ಕೆನ್ನೆಯನ್ನು ತಟ್ಟಿ ವಾಶ್ರೂಮ್ನತ್ತ ನಡೆದ್ಲು ವಿಭಾ. ಅವಳು ಹೋದ ದಿಕ್ಕನ್ನೇ ನೋಡ್ತಾ ನಿಂತಲು ಆರುಷಿ. ನಿಜಕ್ಕೂ ಯಾವ ಜನ್ಮದ ಪುಣ್ಯವೋ ಏನೋ, ನನಗೆ ಆ ದೇವರು ತಂದೆ ತಾಯಿ ಎಲ್ಲರ ಪ್ರೀತಿಯನ್ನು ಕಡಿಮೆ ಮಾಡಿದ್ರು ಸ್ನೇಹಿತೆಯ ಪ್ರೀತಿಗೆ ಕಡಿಮೆ ಮಾಡಿಲ್ಲ. ಅಮ್ಮ, ನೀನಿವತ್ತು ನನ್ನ ಜೊತೆ ಇರಬೇಕಿತ್ತು ಅಂತ ಕಣ್ಣಲ್ಲಿ ಬಂದ ನೀರನ್ನು ಒರೆಸ್ಕೊಂಡ್ಲು. ಇಬ್ಬರು ರೆಡಿಯಾಗಿ ಶಾಪಿಂಗಿಗೆ ಅಂತ ಹೊರಟರು. ರಾತ್ರಿ ಅಲೋಕ್ ಮನೆಯಲ್ಲಿ ಎಲ್ಲರೂ ಊಟಕ್ಕೆ ಕೂತಿದ್ರು. ಆಗ ಊಟ ಮಾಡ್ತಾ ಇದ್ದ ಸುಮಾ ಅವರು, ಅಲೋಕ್ ನಮ್ಮ ಸಂಬಂಧದಲ್ಲಿ ಒಬ್ಳು ಹುಡುಗಿ ಇದ್ದಾಳೆ, ಅವಳಿಗೆ ನಮ್ಮ ಆಫೀಸಲ್ಲಿ ಕೆಲಸ ಬೇಕಿತ್ತು ಅಂತ ರೆಫರ್ ಮಾಡಿದ್ರು. ಊಟ ಮಾಡ್ತಾ ಇದ್ದ ಅಲೋಕ್ ತುತ್ತನ್ನು ಅರ್ಧಕ್ಕೆ ನಿಲ್ಲಿಸಿ, ಕ್ಷಮಿಸಿ ಅಮ್ಮ, ನಮ್ಮ ಕಂಪ್ನಿಲಿ ಯಾವ ರೆಕಮೆಂಡೇಶನ್ ಕೂಡ ನಡೆಯೋದಿಲ್ಲ, ಅವರವರ ಸಾಮರ್ಥ್ಯಕ್ಕೆ ತಕ್ಕಂತೆ ಅವರ ಜಾಬ್ ಏನಿದ್ರು ಅಂತ ಹೇಳ್ದ.
ಅದು ನನ್ನ ದೂರದ ಸಂಬಂಧದಲ್ಲಿ ನನಗೆ ಅಣ್ಣ ಇದ್ದಾರೆ, ಅವರು ಕೂಡ ಇದೇ ಊರಲ್ಲಿದ್ದಾರೆ, ಅವರದು ಕೂಡ ಸಣ್ಣ ಕಂಪ್ನಿ ಇದೆ. ಆದರೆ ಬೇರೆಯವರ ಕಂಪನಿಯಲ್ಲಿ ಆದರೆ ಶ್ರದ್ಧೆಯಿಂದ ಕೆಲಸ ಕಲಿಬೋದು ಅಂತ ನನ್ನ ಅಣ್ಣ ಹೇಳಿದ್ರು. ಅವರ ಮಗಳಿಗೆ ಕೆಲಸ ಬೇಕಿರೋದು ಅಂತ ಹೇಳಿದ್ರು ಸುಮಾ. ನೋ ಮಾಮ್, ಅದೆಲ್ಲ ಸಾಧ್ಯ ಇಲ್ಲ. ಎಲ್ಲ ಎಂಪ್ಲಾಯ್ಗಳು ಇಂಟರ್ವ್ಯೂಗೆ ಬಂದು ಅಟೆಂಡ್ ಮಾಡಿ ಅವರ ಸಾಮರ್ಥ್ಯಕ್ಕೆ ತಕ್ಕಂತೆ ಕೆಲಸ ಸೇರಿಸ್ಕೊಳ್ಳೋ ಹಾಗೆ ಆ ಹುಡುಗಿಗೂ ಬಂದು ಇಂಟರ್ವ್ಯೂ ಅಟೆಂಡ್ ಮಾಡಿ ಕೆಲಸಕ್ಕೆ ಸೇರ್ಕೊಳ್ಳೋಕೆ ಹೇಳಿ. ಅದನ್ನು ಬಿಟ್ಟು ನಿಮ್ಮ ಹೆಸರನ್ನು ನಮ್ಮ ಆಫೀಸಲ್ಲಿ ಬಳಸ್ಕೊಂಡು ಕೆಲಸಕ್ಕೆ ಜಾಯ್ನ್ ಆದರೆ ಅವಳಿಗೂ ಅಕಸ್ಮಾತ್ ನಮ್ಮ ಕಂಪ್ನಿಯಲ್ಲಿ ಕೆಲಸ ಸಿಕ್ಕಿದ್ರೂ ಆ ವಿಷಯ ನನ್ನ ಕಿವಿಗೆ ಬಿದ್ದರೆ ಆ ಕ್ಷಣಕ್ಕೆ ಅವಳನ್ನು ಕೆಲಸದಿಂದ ತೆಗಿತೀನಿ, ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ ಅಂತ ಹೇಳ್ದ. ಅಲ್ಲೇ ಇದ್ದ ಅಶೋಕ್ ದಂಪತಿಗಳು ಸುಮಾಗೆ ಕಣ್ಣಲ್ಲೇ ಸುಮ್ಮನಿರುವಂತೆ ಹೇಳಿದ್ರು. ಸುಮಾ ಅವರು ಕೂಡ ಸರಿ ಅಲೋಕ್ ಅಂತ ಹೇಳಿದವರು ಊಟ ಮಾಡೋಕೆ ಮುಂದುವರ್ಸಿದ್ರು. ಶಾಪಿಂಗ್ಗೆ ಬಂದ ಆರುಷಿ ಮತ್ತು ವಿಭಾ ಇಬ್ಬರು ಶಾಪಿಂಗ್ ಮಾಡುವಲ್ಲಿ ಬ್ಯುಸಿಯಾಗಿದ್ರು. ಆರುಷಿ ಕಡಿಮೆ ಬೆಲೆ ಬಟ್ಟೆಗಳನ್ನು ತಗೊಳ್ಳೋಕೆ ಮುಂದಾಗ್ತಾ ಇದ್ರೆ ಅವಳಿಗೆ ಕಣ್ಣಲ್ಲೇ ಹೆದರಿಸಿದ ವಿಭಾ ಬ್ರ್ಯಾಂಡೆಡ್ ಬಟ್ಟೆಗಳನ್ನೇ ತಗೊಡ್ತಾ ಇದ್ಲು. ಸುಮಾರು 2 ಗಂಟೆಗಳ ಶಾಪಿಂಗ್ನಲ್ಲಿ 15 ಜೊತೆ ಬಟ್ಟೆಗಳನ್ನು ಕೊಡಿಸಿದ್ಲು ವಿಭಾ. ತನ್ನ ಗೆಳತಿಯ ಪ್ರೀತಿ ಅಕ್ಕರೆಯಲ್ಲಿ ಮಿಂದೇಳ್ತಾ ಇರೋ ಆರುಷಿಗೆ ಏನು ಹೇಳಬೇಕು ಅಂತ ತಿಳಿದೆ ಮೂಕಳಾಗಿ ವಿಭಾಳ ಜೊತೆಯಾಗಿ ಅವಳ ಜೊತೆಯೇ ಕೀ ಕೊಟ್ಟ ಗೊಂಬೆಯಂತೆ ಓಡಾಡ್ತಾ ಇದ್ಲು. ಆರುಷಿಗೆ ಮುಜುಗರ ಆಗ್ತಾ ಇದ್ರೂ ಅದನ್ನು ತೋರಿಸಿಕೊಳ್ಳದ ಪರಿಸ್ಥಿತಿ ಅವಳದ್ದಾಗಿತ್ತು. ಕೊನೆಗೆ ವಿಭಾ ಆರುಷಿ ಕಡೆ ತಿರುಗ್ದೋಳು, "Here it's for you, my dear girl" ಅಂತ ಹೇಳಿ ಅವಳ ಕೈಗೆ ಒಂದಷ್ಟು ಬಟ್ಟೆಗಳ ಬ್ಯಾಗನ್ನು ಕೊಡೋಕೆ ಮುಂದಾದ್ಲು. ವಿಭಾಳನ್ನು ನೋಡ್ತಾ ಇದ್ದ ಆರುಷಿಗೆ ಅದೇನನ್ನಿಸ್ತು, ಅವಳನ್ನು ರಸ್ತೆಯ ಮಧ್ಯದಲ್ಲೇ ಗಟ್ಟಿಯಾಗಿ ತಬ್ಬಿ ಜೋರಾಗಿ ಅಳೋಕೆ ಶುರು ಮಾಡಿದ್ಲು. ಹಾಗಾದರೆ ಸುಮಾ ಅವರ ಅಣ್ಣ ಯಾರು? ಅವರ ಮಗಳಿಗೆ ಕೆಲಸ ಕೊಡಿಸೋ ಉದ್ದೇಶ ಆದರೂ ಏನು? ಅಲೋಕ್ನನ್ನ ಪ್ರೀತಿಸೋದಕ್ಕ ಅಥವಾ ನಿಜವಾಗ್ಲೂ ಕೆಲಸ ಕಲಿಯೋದಕ್ಕ? ಆರುಷಿ ವಿಭಾಳನ್ನ ಗಟ್ಟಿಯಾಗಿ ತಪ್ಕೊಂಡು ಅಳ್ತಾ ಇರೋದಾದರೂ ಏನಕ್ಕೆ? ಎಲ್ಲದಕ್ಕೂ ಉತ್ತರ ನಿಮಗೆ ಸಿಗತ್ತೆ ಮುಂದಿನ ಸಂಚಿಕೆಗಳಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ ಜೀವನ ಸಂಗಾತಿ. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.